ಎಲ್ರಿಗೂ ನಮಸ್ಕಾರ, ನಮ್ಮೂರ ಅಡುಗೆಗೆ ಸ್ವಾಗತ. ನಾನಿವತ್ತು ಮ ಬಗ್ಲುಗುಂಟೆ ಮಾರಮ್ಮಂಗೆ ಅಕ್ಕಿ ತಂಬಿಟ್ಟಿನ ಆರತಿ ಮಾಡ್ತಾಯಿದ್ದೀನಿ. ಅದನ್ನ ಮಾಡೋದು ಹೇಗೆ ಅಂತ ನೋಡೋಣ. ನಾನೀಗ ಒಂದು ಬಟ್ ಪಾತ್ರೆಗೆ ಒಂದು ಕೊಳ್ದಪ್ಲೆ ಅಕ್ಕಿ ಹಾಕ್ಕೊಂಡಿದ್ದೀನಿ. ಒಂದು ಅಕ್ಕಿಗೆ ನೀರು ಹಾಕ್ಕೊಂಡು ತೊಳ್ಕೊಳ್ಳೋಣ. ಈ ಅಕ್ಕಿನ, ಇದು ಸೊಸೈಟಿ ಅಕ್ಕಿ, ಇದನ್ನ ಚೆನ್ನಾಗಿ ಒಂದೆರಡು ಮೂರು ಸರಿ ತೊಳ್ಕೊಬೇಕು. ನಾನಿವಾಗ ಚೆನ್ನಾಗಿ ಅಕ್ಕಿನೆಲ್ಲ ಒಂದು ಸ್ವಲ್ಪ ಕೈ ಆಡಿಸ್ಕೊತಾ ಇದ್ದೀನಿ. ಕೈ ಆಡಿಸ್ಕೊಂಬಿಟ್ಟು ನೀಟಾಗಿ ತೊಳ್ಕೊ ತೊಳ್ಕೊತೀನಿ. ಈಗ ಒಂದು ಸರಿ ತೊಳೆದಾಯ್ತು, ಇನ್ನೂ ಎರಡು ಸರಿ ನಾನು ಅಕ್ಕಿನ ತೊಳ್ಕೊಂಡು ಬರ್ತೀನಿ. ಕೈ ಆಡಿಸ್ಬಿಟ್ಟು ನೀರೆಲ್ಲ ಬಗ್ಸ್ಕೊಂಡು ಬರೋಣ. ಈಗ ಆಯಿತು, ಅಕ್ಕಿನ ಮೂರು ಸರಿ ತೊಳೆದಿದ್ದೀನಿ. ಈಗ ಅಕ್ಕಿ ಮುಳುಗೋಷ್ಟು ನೀರು ಹಾಕ್ಬಿಟ್ಟು ಒಂದೆರಡು ಅವರ್ ನೆನೆಯೋಕ್ಕಿಡ್ತೀನಿ. ಚೆನ್ನಾಗಿ ನೆನ್ಕೊಬೇಕು ಅಕ್ಕಿ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ನೆನೆಯೋಕ್ಕಿಡೋಣ. ಈಗ ಅಕ್ಕಿ ನೆಂದಿದೆ. ಅಕ್ಕಿನ ನಾವೀಗ ಒಂದು ನೀರೆಲ್ಲ ಬಸ್ದುಬಿಟ್ಟು ಒಂದು ಬಟ್ಟೆ ಮೇಲೆ ಒಣಗಕ್ಕೆ ಹಾಕೋಣ. ಒಣಗೋದಂದರೆ ಒಂದು ಸ್ವಲ್ಪ ನೀರೆಲ್ಲ ಹೀರ್ಕೊಳ್ಳಿ ಅಂತ ಅಷ್ಟೇ, ಜಾಸ್ತಿ ಹೊತ್ತೇನು ಒಣಗಿಸೋದೇನು ಬಿಸಿಲಲ್ಲೇನು ಹಾಕಲ್ಲ, ನೆರಳಲ್ಲಿ ಒಂದು ಬಟ್ಟೆ ಮೇಲೆ ಒಳಗಡೆನೇ ಹಾಕ್ ಹಾಕಬೇಕು. ನೀರೆಲ್ಲ ಚೆನ್ನಾಗಿ ಫುಲ್ಲು ನೀರೆಲ್ಲ ಹೋಗೋಂಗೆ ಅಕ್ಕಿನ ಬಸಿಬೇಕು. ಈಗ ಅಕ್ಕಿನ ಬಸ್ತಾಯಿತು. ಈಗ ಒಂದು ಬಟ್ಟೆ ಮೇಲೆ ಅಕ್ಕಿನ ಒಣಗಕ್ಕೆ ಹಾಕೋಣ. ಅಕ್ಕಿ ಎಲ್ಲ ಚೆನ್ನಾಗಿ ಹರಡೋಣ ಕೈಯಲ್ಲಿ. ಚೆನ್ನಾಗಿ ಹರಡಿದ್ರೆ ಅಕ್ಕಿಲಿರೋ ನೀರಿನ ಅಂಶ ಎಲ್ಲ ಬಟ್ಟೆ ಹೀರ್ಕೊಳ್ಳುತ್ತೆ. ಅದರಿಂದ ಅಕ್ಕಿನ ಮಿಕ್ಸಿಲಿ ಪೌಡ್ರ್ ಮಾಡಬೇಕಂದ್ರೆ ಚೆನ್ನಾಗಿ ಪೌಡ್ರ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಬಟ್ಟೆ ಮೇಲೆ ಹರಡೋಣ. ಹಾಗೆ ಮಾಡಿದ್ರೂ ಆಗುತ್ತೆ, ಆದರೆ ಮಿಕ್ಸಿ ತಿರ್ಗೋವಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಿಂಗೆ ಹರಡ್ಬಿಟ್ರೆ ಒಂಚೂರು ಏನು ಪ್ರಾಬ್ಲಮ್ ಆಗೋಲ್ಲ. ಹಂಗೆ ಅಕ್ಕಿ ಹಸಿಟ್ಟು ಮಾಡ್ಕೊಬೋದು ಚೆನ್ನಾಗಿ. ಈಗ ನೋಡಿ, ಅಕ್ಕಿನೆಲ್ಲ ಹರಡಿದಾಯಿತು. ಈಗ ಕಡಲೆಕಾಯಿ ಬೀಜನೆಲ್ಲ ಹುರ್ಕೊಳ್ಳೋಣ. ನಾನಿವಾಗ ಒಂದು ನೋಡಿ ಒಂದು ಬಟ್ಲಷ್ಟು ಕಡಲೆಕಾಯಿ ಬೀಜನ ಒಂದು ಬಾಣಲಿಗೆ ಹಾಕ್ತಾಯಿದ್ದೀನಿ. ಒಲೆ ಮೇಲೆ ಸ್ಟವ್ ಅಂಟಿಸ್ಕೊಂಡು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಕಡಲೆಕಾಯಿ ಬೀಜ ಹಾಕಿ ಚೆನ್ನಾಗಿ ಕಡಲೆಕಾಯಿ ಬೀಜ ಕೆಂಪಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ, ಕಡಲೆಕಾಯಿ ಬೀಜ ಫ್ರೈ ಆಗಿದೆ. ಈಗ ಇದನ್ನು ಒಂದು ಬೇರೆ ಪಾತ್ರೆಗೆ ತೆಕ್ಕೊಳ್ಳೋಣ. ಕಡಲೆಕಾಯಿ ಬೀಜ ಫುಲ್ಲು ತಣ್ಣಗಾಗೋವರೆಗೂ ಒಂದು ತಟ್ಟೆಗೆ ಹಾಕಿ ಇಟ್ಟು ಇಟ್ಕೊಳ್ಳೋಣ. ತ ಅದು ಆರ್ಕೊಳ್ಳೋ ಅಷ್ಟು ಆರ್ಕೊಳ್ಳುತ್ತೆ ಚೆನ್ನಾಗಿ. ಈಗ ಕಡಲೆಕಾಯಿ ಬೀಜ ಫ್ರೈ ಆಯಿತು. ಕಡಲೆಕಾಯಿ ಬೀಜ ತಣ್ಣಗಾಗ್ತಿರುತ್ತೆ. ಈಗ ಅದೇ ಒಂದು ಕಪ್ಪು ಕ ಹುರ್ಗಡ್ಲೆನ ಸುಮ್ಮನೆ ಸ್ವಲ್ಪ ಇಡೀ ಬೆಚ್ಚಗಾಗಂಗೆ ಮಾಡ್ಕೊಳ್ಳೋಣ ಬಾಣಲೀಲಿ, ಚೆನ್ನಾಗಿ ಇರುತ್ತೆ.
ಜಾಸ್ತಿ ಹೊತ್ತೇನು ಬೇಡ, ಒಂದು ಎರಡು ನಿಮಿಷ ಅಷ್ಟೇ. ಸುಮ್ಮನೆ ಒಂದು ಸ್ಮ ಮೀಡಿಯಮ್ ಉರಿ ಇಟ್ಕೊಂಡು ಬಾಣಲಿ ಬಿಸಿಗೇನೆ ಬಿಸಿ ಮಾಡ್ಕೊಳ್ಳೋಣ ಸಾಕು. ಈಗ ಆಗಿದೆ ಹುರ್ಗಡ್ಲೆ ಏನು ಇದು ಬಿಸಿ. ಈಗ ಹುರ್ಗಡ್ಲೆನ ಪಕ್ಕಕ್ಕೆ ಇಟ್ಕೊಂಬಿಡೋಣ. ಈಗ ನಾವು ಹುರಿದಿರೋಂಥ ಕಡಲೆ ಬೀಜ ತಣ್ಣಗಾಗಿದೆ, ಅದನ್ನ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಅದ್ರದ್ದು ಸಿಪ್ಪೆ ಎಲ್ಲ ತೆಗಿಯೋಣ. ನಾನೀಗ ಕಡಲೆ ಬೀಜದ ಸಿಪ್ಪೆ ಎಲ್ಲ ತಗೊಂಡು ಬರ್ತೀನಿ, ಉಜ್ತೀನಿ, ಆಮೇಲೆ ಅದನ್ನು ಸಿಪ್ಪೆ ಎಲ್ಲ ತೆಗಿತೀನಿ ಆಮೇಲೆ. ಈಗ ನೋಡಿ, ಕಡಲೆಕಾಯಿ ಬೀಜದ ಸಿಪ್ಪೆ ಎಲ್ಲ ಚೆನ್ನಾಗಿ ಒಸ್ಕಿ ಉಜ್ಜಿದ್ದೀನಿ. ಈಗ ಇದನ್ನು ಅದು ಸಿಪ್ಪೆನ ಸಪ್ರೇಟ್ ಮಾಡ್ಕೊಂಡು ಬರ್ತೀನಿ. ಈಗ ಸ್ ಕಡಲೆ ಬೀಜದ ಸಿಪ್ಪೆ ಸಪ್ರೇಟ್ ಮಾಡ್ಕೊಂಬಂದಿದ್ದೀನಿ. ಈಗ ನಾನು ಒಂದು ಮಿಕ್ಸಿ ಜಾರ್ಗೆ ಒಂದು ಮೂರು ಏಲಕ್ಕಿ ಹಾಕ್ತಾಯಿದ್ದೀನಿ. ಏಲಕ್ಕಿನ ಈಗ ನೋಡಿ, ನಾನು ಸಿಪ್ಪೆ ತಗೊಂಬಂದಿರೋ ಕಡಲೆಕಾಯಿ ಬೀಜನೂ ಹಾಕ್ತಾಯಿದ್ದೀನಿ. ಆಮೇಲೆ ಹುರ್ಗಡ್ಲೆ ನಾನು ಬಿಸಿ ಮಾಡಿಟ್ಕೊಂಡಿದ್ದು ಹುರ್ಗಡ್ಲೆನೂ ಹಾಕ್ತೀನಿ. ಇದನ್ನೆಲ್ಲ ಮಿಕ್ಸಿಲಿ ಪೌಡ್ರ್ ಮಾಡ್ಕೊಂಬರೋಣ. ನೀವು ಪೌಡ್ರು ತರಿ ತರಿಯಾಗಾದರೂ ಮಾಡ್ಕೊಬೋದು, ನೈಸಾಗಾದರೂ ಮಾಡ್ಕೊಬೋದು. ನಾನಿಲ್ಲಿ ಸ್ವಲ್ಪ ಪೌಡ್ರು ಚೆನ್ನಾಗೇ ಮಾ ಆಗೋ ಥರ ಮಾಡಿದ್ದೀನಿ. ತುಂಬ ತರಿ ತರಿನೂ ಮಾಡಿಲ್ಲ, ತುಂಬ ನೈಸು ಮಾಡಿಲ್ಲ. ಈಗ ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಈಗ ಒಂದು ಒಲೆ ಮೇಲೆ ಒಂದು ಇದಿಟ್ಕೊಂಡಿದ್ದೀನಿ. ನಾನು ಅಕ್ಕಿ ಎಷ್ಟು ತೊಗೊಂಡಿದ್ದೀನೋ ಅಷ್ಟೇ ಅದೇ ಇದರಲ್ಲೇ ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ ಒಂದು ಪಾತ್ರೆಗೆ. ಈಗ ನಾನು ರುಬ್ಕೊಂಡಿದ್ದು ಪೌಡ್ರನ್ನ ಒಂದು ಪಾತ್ರೆಗೆ ಹಾಕಿಡ್ತಾಯಿದ್ದೀನಿ. ಈಗ ಅಕ್ಕಿನ ಪೌಡ್ರ್ ಮಾಡ್ಕೊಬೇಕು, ಅದಕ್ಕೋಸ್ಕರ. ಈಗ ನಾವು ಆರಕ್ಕೆ ಬಟ್ಟೆ ಮೇಲೆ ಹಾಕಿದ್ವಲ್ಲ ಅಕ್ಕಿ, ಅದು ಸುಮಾರಾಗಿ ಸ್ವಲ್ಪ ನೀರಂಶ ಎಲ್ಲ ಹೋಗಿದೆ. ಈಗ ಇದನ್ನು ಹಸಿ ಇದು ಹಸಿ ಅಕ್ಕಿ ತಂಬಿಟ್ಟು ಅಂತಲೇ ಹೇಳ್ತಾರೆ, ಅದರಿಂದ ಮಾಡ್ಕೊ ಇದನ್ನ ಪುಡಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಈಗ ಪುಡಿ ಮಾಡ್ಕೊಂಡ್ಬಂದು ಸ್ವಲ್ಪ ಅರ್ಧ ಅಕ್ಕಿನ ಹಾಕ್ಕೊಂಡೋಗಿ ಪೌಡ್ರ್ ಮಾಡಿದ್ದೀನಿ. ಈಗ ಅದನ್ನ ಒಂದು ಜರಡೀಲಿ ಅದನ್ನ ಜರಡೆ ಇಟ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಾಗಿದೆ ಪೌಡ್ರು. ಜಾಸ್ತಿ ಅಕ್ಕಿದು ತರಿ ಏನು ಉಳಿತಾ ಇಲ್ಲ. ಇದೇ ರೀತಿ ನಾನು ಜ ಇದನ್ನು ಫುಲ್ಲು ಸ್ಟೈನರ್ ಜರಡೆ ಇಟ್ಕೊತೀನಿ ಎಲ್ಲ ಮಿಕ್ಸಿಲಿರೋದು. ಈಗೆಲ್ಲ ಆಗಿದೆ ನೋಡಿ, ಇಷ್ಟೇ ಬಂದಿದೆ ಅಷ್ಟಕ್ಕೆ. ಈಗ ಅದನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಉಳಿದಿರೋ ಅಕ್ಕಿನೂ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಬರ್ತೀನಿ. ಈಗ ಇದು ಈ ಅಕ್ಕಿನೂ ಪೌಡ್ರ್ ಮಾಡ್ಕೊಂಬರ್ತೀನಿ. ಈಗ ನೋಡಿರಿ, ಅದನ್ನು ಕೂಡ ಜ ಅದು ಸ್ಟೈನರಲ್ಲಿ ಅದನ್ನ ಜರಡೆ ಹಿಡಿತೀನಿ. ಈಗ ನೋಡಿರಿ ಆಗಿದೆ. ಇದನ್ನೆಲ್ಲ ಒಂದು ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಇಟ್ಬಿಡೋಣ. ಅಕ್ಕಿಲಿರೋ ಹಸಿಟಲ್ಲಿರೋ ತೇವ ಹೋಗ್ಬಾರ್ದು ಅಂತ ಈ ಥರ ಚೆನ್ನಾಗಿ ಪ್ರೆಸ್ ಮಾಡಿದ್ರೆ ಸ್ವಲ್ಪ ಹಾಗೇ ಇರುತ್ತೆ ತೇವಾಂಶ ನಾವು ಪಾಕ ತೆಗಿಯೋ ಅಷ್ಟರಲ್ಲಿ.
ಈಗ ನಾನು ಆವಾಗಲೇ ಒಂದು ಪಾತ್ರೆಗೆ ಬೆಲ್ಲ ಹಾಕ್ಕೊಂಡಿದ್ನಲ್ಲ, ಆ ಪಾತ್ರೆನ ಈಗ ಸ್ಟವ್ ಅಂಟಿಸ್ಕೊಂಡು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕ್ತಾಯಿದ್ದೀನಿ ನೋಡಿ ಪಾಕಕ್ಕೆ. ಇದಕ್ಕಿಂತ ಕಡಿಮೆ ಹಾಕಿದ್ರೂ ನಡೆಯುತ್ತೆ, ನೋಡೋಣ. ಈಗ ಈ ಬೆಲ್ಲ ಎಲ್ಲ ಚೆನ್ನಾಗಿ ಕರಗೋವರೆಗೂ ಬಿಸಿ ಮಾಡೋಣ. ಈಗ ನೋಡಿ, ಈಗ ಬೆಲ್ಲ ಎಲ್ಲ ಕರಗಿದೆ. ಈಗ ಸ್ವಲ್ಪ ಪಾಕ ಬರೋವರೆಗೂ ಇದನ್ನ ಚೆನ್ನಾಗಿ ಕುದಿಸೋಣ. ಇದು ತುಂಬ ಗಟ್ಟಿ ಪಾಕನೂ ಬರಬಾರ್ದು, ತುಂಬ ತೆಳು ಪಾಕನೂ ಬರಬಾರ್ದು. ಮೀಡಿಯಮ್ ಆಗಿ ಬಂದರೆ ತಂಬಿಟ್ಟು ಚೆನ್ನಾಗಿರುತ್ತೆ. ಗಟ್ಟಿ ಪಾಕ ಬಂದ್ರೂ ಏನೂ ಆಗಲ್ಲ, ಸ್ವಲ್ಪ ತಂಬಿಟ್ಟು ಗಟ್ಟಿ ಜಾಸ್ತಿ ಆಗುತ್ತೆ ಅಷ್ಟೇ. ಈಗ ಪಾಕ ಬಂದಿದೆಯಾ ಇಲ್ವಾ ಅಂತ ಒಂದ್ಸರಿ ನೋಡೋಣ. ನೋಡಿ, ಪಾಕ ಹರ್ಕೋತಾ ಇದೆ. ಈಗ ಇನ್ನೂ ಪಾಕ ಬಂದಿಲ್ಲ. ಇದು ಹಿಂಗೆ ಕರಗಬಾರ್ದು, ಹಿಂಗೆ ಕೈ ಆಡಿಸಿದ್ರೆ ಅದು ಹಂಗೆ ಉಂಡೆ ಥರ ಬರಬೇಕು. ಈಗ ಇನ್ನೊಂದು ಸರಿ ಚೆಕ್ ಮಾಡ್ತೀನಿ ಬಂದಿದೆಯಾ ಅಂತ. ನೀವೊಂದು ತಟ್ಟೆಲಿ ನೀರು ಇಟ್ಕೊಂಡು ಅದಕ್ಕೆ ಹಾಕ್ಕೊಂಡು ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ಬಟ್ ಇನ್ನೂ ಬಂದಿಲ್ಲ ನೋಡಿ. ಈಗಲೂ ಇನ್ನೂ ಉಂಡೆ ಬರ್ತಾಯಿಲ್ಲ ನೋಡಿ. ಈಗ ಇನ್ನೊಂದು ಸರಿ ಚೆಕ್ ಮಾಡ್ತಾಯಿದ್ದೀನಿ. ಹಿಂಗೆ ಕೂತ್ಕೋಬೇಕು ಪಾಕ. ಮತ್ತು ನಾವು ಕೈಯಲ್ಲಿ ಹಿಂಗಂದರೆ ಅದು ನೀರಾಗ ಆಡಿಸಿದ್ರೂ ಕರಗಬಾರ್ದು ನೋಡಿ, ಹಿಂಗೆ ಬರಬೇಕು. ಇದು ಬಿಸಿ ಇದೆ ಒಂದು ನೋಡಿ, ಈ ಥರ ಉಂಡೆ ಬರಬೇಕು. ಹಿಂಗೆ ಬಂದರೆ ಸಾಕಾಗುತ್ತೆ ನೋಡಿ, ಉಂಡೆ ಥರ ಬರುತ್ತೆ. ಹಿಂಗೆ ಕೈಯಲ್ಲಿ ಹಿಡ್ಕೊಂಡು ಹಿಂಗೆ ಆಡಿಸಿದ್ರೆ ಉಂಡೆ ಆಗಬೇಕು ಪಾಕ, ಆವಾಗ ಕರೆಕ್ಟಾಗಿ ಬಂದಿದೆ ಅಂತ ನೋಡಿ. ಈಗ ಚೆನ್ನಾಗಿ ಬಂದಿದೆ. ಈಗ ಈ ನಾವು ಇದು ಪುಡಿ ಮಾಡ್ಕೊಂಡಿರೋದೆಲ್ಲ ಹಾಕಿ ಇವಾಗ ಇದು ಮಾಡೋಣ. ಈಗ ನೋಡಿ, ನಾನು ಹಸಿಕಾಯಿ ಹಾಕ್ತಾಯಿದ್ದೀನಿ. ಅದಕ್ಕೋಸ್ಕರ ಮುಂಚೆನೇ ಹಾಕ್ಬಿಟ್ಟು ಪಾಕದಲ್ಲಿ ಒಂದು ನಿಮಿಷ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಹಸಿಕಾಯಿ ಹಾಕಿರೋದ್ರಿಂದ ನೀವು ಕೊಬ್ಬರಿ ಕೂಡ ಹಾಕ್ಕೋಬೋದು, ನಾನು ಹಸಿಕಾಯಿ ಹಾಕಿದ್ದೀನಿ. ಈಗ ನಾನು ಕಡ್ ನಾವು ಕಡಲೆ ಮತ್ತು ಏಲಕ್ಕಿ ಕಡಲೆ ಬೀಜ ಪೌಡ್ರ್ ಮಾಡಿದ್ವಲ್ಲ, ಅದನ್ನು ಹಾಕೊಂದ್ಸರಿ ಮಿಕ್ಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ತಂಬಿಟ್ಟು, ಟೇಸ್ಟಿಯಾಗಿರುತ್ತೆ. ಈಗ ನೋಡಿ, ನಾನು ಪುಡಿ ಪುಡಿ ಮಾಡಿ ಜರಡೆ ಹಿಡ್ದು ಇಟ್ಕೊಂಡಿದ್ದಂಥ ಅಕ್ಕಿ ಹಿಟ್ಟನ್ನೆಲ್ಲ ಹಾಕ್ತಾಯಿದ್ದೀನಿ. ಎಲ್ಲನೂ ಹಾಕ್ತೀನಿ, ಇಡ್ಸ್ಕೊಳ್ಳುತ್ತಷ್ಟು ಕರೆಕ್ಟಾಗಿ ಅಳತೆ ಮಾಡಿರೋದ್ರಿಂದ ಯಾವುದು ಮಿಕ್ಸ್ ಮಿಗಲ್ಲ, ಎಲ್ಲ ಕರೆಕ್ಟಾಗಿ ಹಾಕ್ತೀನಿ, ಕರೆಕ್ಟಾಗಿ ಆಗುತ್ತೆ. ಈಗ ನೋಡಿ, ಇದನ್ನೆಲ್ಲ ಒಂದ್ಸರಿ ನಿಧಾನಕ್ಕೆ ಉರಿ ಸಿಮ್ಮಲ್ಲಿ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡೋಣ ಕರೆಕ್ಟಾಗಿ, ಎಲ್ಲ ಹೊಂದ್ಕೊಳ್ಳೋ ಹಾಗೆ.
ನೋಡಿ, ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗಿದು ನೋಡಿ ತಳ ಹೆಂಗೆ ಬಿಟ್ಕೊಂಬರ್ತಾಯಿದೆ, ಕರೆಕ್ಟಾಗಿದೆ. ಇಲ್ಲಾಂದರೆ ತಳ ಬಿಡಲ್ಲ, ಕಚ್ಕೊಳ್ಳುತ್ತೆ. ಹಿಂಗೆ ತಿರುಗಿಸ್ತಾ ಇದ್ದರೆ ತಳ ಎಲ್ಲ ಬಿಟ್ಕೊಂಬಂದರೆ ನೀಟಾಗಿ ಹದವಾಗಿದೆ ಅಂತ ಆಗ ಅರ್ಥ. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಎಲ್ಲ ಹೊಂದ್ಕೋಬೇಕು. ನೋಡಿ, ಹಿಂಗೆ ಹಿಡ್ಕೊಂಡ್ರೆ ಕೈಗೆ ಹತ್ತಬಾರ್ದು. ಬಿಸಿ ಇದೆ, ಕೈಗೆ ಹತ್ತಾ ಇಲ್ಲ ನೋಡಿ, ಬರುತ್ತೆ ಶೇಪ್. ಈಗಿದು ನೋಡಿ ಕರೆಕ್ಟ್ ಒಂದು ಎರಡು ನಿಮಿಷ ಆದಮೇಲೆ ಈ ಥರ ಇದು ಚೆನ್ನಾಗಾಗಿದೆ. ಈಗ ಇದನ್ನ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ನಿಮಿಷ ಬಿಡೋಣ. ಈಗ ಸ್ಟವ್ ಆಫ್ ಮಾಡಿ ಒಂದು ಎರಡು ನಿಮಿಷ ಬಿಸಿ ಅಂತ ಬಿಟ್ಟಿದ್ದೀನಿ. ಈಗ ನಾನು ಒಂದು ಪ್ಲೇಟ್ ಇಟ್ಕೊಂಡು ಪ್ಲೇಟ್ಗೆ ಹಾಕ್ಕೊಂಡು ಆರತಿ ಮಾಡ್ತೀನಿ. ನಾನು ಚಿಕ್ಕ ಚಿಕ್ಕ ಆರತಿ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿ ನಾವು ಶೇಪು ಮಾಡಬೇಕು. ತಂಬಿಟ್ಟು ಆರತಿ ಹೇಗೆ ಬರುತ್ತೋ ಹಾಗೆ ನಾನು ನನಗೇನಷ್ಟು ಅಭ್ಯಾಸ ಇಲ್ಲ ಮಾಡಿ, ಆದ್ರೂ ಟ್ರೈ ಮಾಡ್ತಾಯಿದ್ದೀನಿ. ನಂಗೆ ಎಲ್ಲ ಮಾಡ್ತೀನಿ, ಇದು ಆರತಿ ತಟ್ಟಕ್ಕೆ ಬರಲ್ಲ ಅಷ್ಟು ಚೆನ್ನಾಗಿ. ಚೆನ್ನಾಗಿ ಬಂದಿಲ್ಲ ಅಂದರೆ ಯಾರು ಏನು ಅಂದ್ಕೊಬೇಡಿ ಶೇಪು. ನೋಡಿ, ಈಗ ನಾನು ಮಾಡಿದ್ದೀನಿ ಆರತಿ ಒಂದು. ಈಗ ಇನ್ನೊಂದು ಆರತಿನೂ ಅದೇ ರೀತಿ ಇನ್ನೊಂದು ಮಾಡ್ಕೊತೀನಿ. ಇದು ಬಾಗಲಗುಂಟೆ ಮಾರಮ್ಮಂಗೆ ನಾನು ಮಾಡ್ತಿರೋದು ಆರತಿ. ನಾನು ಮಾಡಿರೋ ಈ ತಂಬಿಟ್ಟಿನ ಆರತಿ ರೆಸಿಪಿ ನಿಮಗೆಲ್ಲ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋ ನೋಡೋ ನೋಡ್ತಾ ಇರೋದಕ್ಕೆ ನಿಮಗೆಲ್ರಿಗೂ ತುಂಬ ಧನ್ಯವಾದಗಳು. ನೋಡಿ, ಈಗ ಈ ಥರ ಒಂದು ಹೋಲ್ ಮಾಡಿಬಿಟ್ಟು ಅದು ದೀಪ ಹಚ್ಚೋಕ್ಕೆ, ತುಪ್ಪದ ಬತ್ತಿ ಹಾಕಿ ದೀಪ ಹಚ್ಚೋಕ್ಕೆ ಒಂದು ಹೋಲ್ ಮಾಡಿ ಇಟ್ಕೋಬೇಕು. ಇದನ್ನ ಪಕ್ಕಕ್ಕೆ ಇಟ್ಕೊತೀನಿ. ಈಗ ಈಗ ಇನ್ನೊಂದು ಆರತಿ ಮಾಡ್ತೀನಿ. ಅದೇ ರೀತಿ ಇನ್ನೊಂದು ಸ್ವಲ್ಪ ನಾವು ಪಾಕ ತೆಗ್ದಿರೋದನ್ನ ಹಾಕ್ಕೊಂಡು ಮಾಡ್ಕೊತೀನಿ. ನಾನು ಎರಡು ಆರತಿ ಅಷ್ಟೇ, ಎರಡು ಆರತಿ ಎರಡು ಮಿತ್ತಿಗೆ ಮಾಡ್ತೀನಿ ಅಷ್ಟೇ, ನಾನು ಅಷ್ಟೇ ಮಾಡೋದು. ನಾವೇನು ಹೋಗಿ ದೇವಸ್ಥಾನ ಹತ್ರಕ್ಕೆಲ್ಲ ತಗೊಂಡೋಗಲ್ಲ, ಮನೆಯಲ್ಲೇ ಪೂಜೆ ಮಾಡಿಬಿಟ್ಟು ಎದುರೆತ್ತಿ ಬೆಳಗ್ಕೋತೀವಿ. ನಾವು ಅಲ್ಲಿಲ್ಲ, ಬಾಗಲಗುಂಟೆಲಿಲ್ಲ, ನಾವು ದೂರ ಇದ್ದೀವಿ. ಅದಕ್ಕೆ ನಾವು ಅಲ್ಲಿ ನಾವಿರೋ ಕಡೆಯೇ ಮಾಡ್ಕೊತೀವಿ. ಅದಕ್ಕೆ ನಾನು ಪುಟ್ಟ ಪುಟ್ಟದ ಆರತಿ ಮಾಡ್ತಿದ್ದೀನಿ. ನೋಡಿ, ಇದೇ ರೀತಿ ಇನ್ನೊಂದು ಆರತಿನೂ ನಾನು ರೆಡಿ ಮಾಡ್ಕೊತಾ ಇದ್ದೀನಿ.
ನೋಡಿ, ಆಯ್ತು, ಆರತಿ ರೆಡಿ ಆಯಿತು. ಇಷ್ಟೇ ಇದು ಮಾಡೋದು ಈಸಿ, ಸ್ವಲ್ಪ ಪ್ರೊಸೀಜರ್ ಸ್ವಲ್ಪ ಲೇಟ್ ಆಗುತ್ತೆ, ಟೈಮ್ ತಗೊಳುತ್ತೆ, ಆದರೆ ಮಾಡೋದೇನು ತುಂಬ ಕಷ್ಟ ಏನಲ್ಲ. ನಾನು ಇದೇ ರೀತಿ ಮಾಡ್ಕೊಂಡಿದ್ದೀನಿ ಆರತಿನ. ಇದನ್ನ ಪಕ್ಕಕ್ಕೆ ಇಟ್ಕೊತೀನಿ. ಈಗ ಎರಡು ಮಿತ್ತಿಗೆ ಮಾಡ್ಕೊತೀನಿ. ಇಷ್ಟೇ ಆರತಿದೆಲ್ಲ ರೆಡಿ ಆಯಿತು. ನಾನು ಈಗ ಇದನ್ನ ದೇವ್ರ ಮನೇಲಿ ದೀಪ ಹಚ್ಚಿ ಇದಕ್ಕೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತೀನಿ. ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ನೋಡಿ.